ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಎಂದಿನಂತೆ ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಬಿಟ್ಟಿದ್ದಾರೆ ಟ್ವೆಂಟಿ ಟೂ ಪಾಯಿಂಟ್ ಝೀರೋ ಅಂತ. ಸೊ ಅದನ್ನು ಅಪ್ಡೇಟ್ ಕೊಡ್ತಾಯಿದ್ದೀನಿ. ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅಪ್ಡೇಟ್ ಕೊಡ್ತಾಯಿದ್ದೀನಿ. ಅದು ನಿಧಾನವಾಗುತ್ತೆ. ಸೊ ಇದರಲ್ಲಿ ಆರು ಅಪ್ಡೇಟ್ಗಳನ್ನು ಕೊಟ್ಟಿದ್ದಾರೆ. ಕೆಲವೊಂದು ಮಾತ್ರ ಇಂಟ್ರೊಡ್ಯೂಸ್ ಆಗಿದೆ, ಕೆಲವೊಂದು ಹಿಂದೆ ಇದೆ. ಯಾವುದು ಅಂತಂದರೆ ಗ್ರೋತ್ ಹಿಸ್ಟ್ರಿ ಅಂತ ಹೇಳಿ ನಾನು ನಾನು ಹಿಂದಿನ ವಿಡಿಯೋದಲ್ಲಿ ನೋಡಿದ ಗ್ರೋತ್ ಹಿಸ್ಟ್ರಿ ಮಕ್ಕಳು ಹಿಂದಿನ ಎರಡು ತಿಂಗಳಿಂದ ಮೂರು ತಿಂಗಳಿಂದ ಎಷ್ಟು ಇದೆ ಅಂತ ಹೇಳ್ಬಿಟ್ಟು ಕೊಟ್ಟಿರೋದನ್ನು ನಾವು ನೋಡ್ಬೋದು ಅಂತೇಳಿ ತೋರಿಸಿದ್ದೆ, ನನ್ನ ವಿಡಿಯೋದಲ್ಲೇ ತೋರಿಸಿದ್ದೆ. ಅದು ಅದೇ ಥರನೇ ಇದೆ, ಬಟ್ ಅದೇನು ಹೊಸದೇನಲ್ಲ. ಬಟ್ ಇನ್ನೊಂದು ಏನು ಕೊಟ್ಟಿದ್ದಾರೆ ಅಂತಂದರೆ ಸ್ಯಾಮ್ ಮತ್ತು ನಾವಿಲ್ಲಿ ಆರೋ ಮಾರ್ಕಲ್ಲಿ ಹೋದರೆ ಕಂಪ್ಲೀಟ್ ಗೊತ್ತಾಗುತ್ತೆ. ಆರು ಹೊಸ update, introduce C M A M module, ಆಮೇಲೆ SAM to S U W children ಅಂತೇಳಿ ಕೊಟ್ಟಿದ್ದಾರೆ. ಗ್ರೋತ್ ಹಿಸ್ಟ್ರಿ ಅದೇ ಹೇಳಿದ್ನಲ್ಲ ಆವಾಗಲೇ, ಒಂದು ಅರ್ಲಿ ಅಲರ್ಟ್ಸ್ ಬೆನಿಫಿಷರಿ ಅಂತ ಕೊಡ್ತಾರೆ. ಅದಿನ್ನೂ ಸರಿಯಾಗಿ ಅಷ್ಟು ಗೊತ್ತಿಲ್ಲ. ನೆಕ್ಸ್ಟ್ ನೋಡೋಣ ಏನೇನು ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತೇಳಿ. E C C learning module ಅಂತ ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಎಫ್ ಆರ್ ಎಸ್ ಅಂತಂದರೆ ಫೇಸ್ ರೆಕಗ್ನಿಷನ್, ಅಂದರೆ ಮುಖ ನೋಡಿಬಿಟ್ಟು ಫುಡ್ಡನ್ನು ಇಂಟ್ರೊಡ್ಯೂಸ್ ಮಾಡಿ ಕೊಡೋದು ಅಂತದನ್ನು ಹೇಳ್ಬಿಟ್ಟು ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದೇ ಥರನೇ ಆಗಿದೆ. ಕೆಲವೊಂದೆಲ್ಲ ಓಪನ್ ಆಗಿಲ್ಲ, ಕೆಲವೊಂದು ಇನ್ನೂ ಇಂಟ್ರೊಡ್ಯೂಸ್ ಮಾಡಿಲ್ಲ. ಆಮೇಲೆ ಹೇಳಿದ್ದಾರೆ ಬಿಟ್ಟರೆ ಅದನ್ನು ಯಾವುದೂ ಅಷ್ಟೊಂದು ಇದಾಗಿಲ್ಲ. ಕೆಲವೊಂದು ಇಂಪಾರ್ಟೆಂಟ್ ಮಾತ್ರ ಇಲ್ಲಿ ಏನೇ ಆಗಿದೆ ನಮ್ಮ ಚೇಂಜಸಲ್ಲಿ ಅಂತೇಳಿ ತೋರಿಸ್ತೀನಿ. ಇಲ್ಲೊಂದು ಅಪ್ಕಮಿಂಗ್ ಬೆನಿಫಿಷರಿ ಚೇಂಜಸ್ ಅಂತ ಹೇಳಿ ಕಾಣಿಸ್ತಾ ಇದೆ ನಮಗೆ. ಸೊ ಅದೊಂದು ಹೊಸ ಚೇಂಜಸ್ ಕಾಣಿಸ್ತಾ ಇದೆ ಇಲ್ಲಿ. ಸೊ ಅದರ ನೆಕ್ಸ್ಟು ನೋಡಿ twenty two point version zero ಅಂತ ಇದೆ. ಸೊ ಮತ್ತು ಇನ್ಯಾವುದು ನೋಡ್ಕೊ ನೋಡ್ತಾ ಹೋಗೋಣ ಮತ್ತು ಯಾವ್ದು ಬಂದಿದೆ ಅಂತೇಳಿ. ನಿಮಗೆ ಸಿ ಎಮ್ ಎ ಎಮ್ ಅಂತ ಹೇಳಿಬಿಟ್ಟು ಒಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಹೇಳಿದೆ. ಸೊ ಅದು ಏನೂ ಇಲ್ಲ, ಏನೂ ಇಲ್ಲ, community based management of acute malnutrition ಅಂತ ಹೇಳ್ಬಿಟ್ಟು. ಸೊ ಇವಾಗ ನಿಮಗೆ ಇದು ಬರ್ತಾ ಇರೋದು ಬ ಗರ್ಭಿಣಿ ಹೆರಿಗೆ ಆದ ನಂತರ, ಹೆರಿಗೆ ಆಗಿದೆ ಅಂತ ಗೊತ್ತಾದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಲ್ಯಾಕ್ಟೇಟಿಂಗಿಗೆ ಮೈಗ್ರೇಟ್ ಮಾಡಬೇಕಾಗತ್ತೆ. ಸೊ ಇದು ಇಂಟ್ರೊಡ್ಯೂಸ್ ಮಾಡ್ತಿರೋದು ನಾನು ಇನ್ನೂ ಅದನ್ನು ಅದಿನ್ನೂ ಹೆರಿಗೆ ಆಗಿಲ್ಲ. ಹೆರಿಗೆ ಆದ ಮೇಲೆ ಇದು ಹೇಗೆ ಮಾಡೋದು ಅಂತ ಹೇಳಿ ಅದನ್ನು ಕ್ಲಿಯರಾಗಿ ಇದು ಮಾಡಿಕೊಟ್ರು ಅಂದರೆ ಅದೊಂದು ವೀಡಿಯೋ ಮಾಡ್ತೀನಿ ನಾನು. ಸೊ ಇದೊಂದು ಅದೊಂದು ತೋರಿಸಿದ್ದಾರೆ, ಅದಿನ್ನೂ ಡೇಟ್ ಇದೆ. ಸೊ ಹಾಗಾಗಿ ಅದನ್ನು ಹಾಗೆ ಬಿಟ್ಟಿದ್ದೀನಿ. ನೆಕ್ಸ್ಟು ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆ ಆಲ್ರೆಡಿ ನಾನು ಹೇಳಿದೆ ಟಿ ಎಚ್ ಆರ್ ಕೊಡೋದನ್ನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಟಿ ಎಚ್ ಆರಲ್ಲಿ ಕೊಟ್ಟರೆ ಆ ಫೇಸ್ ರೆಕಗ್ನಿಷನ್ ಅಂತ ಹೇಳ್ಬಿಟ್ಟು ನಂಗೆ ಏನೂ ತೋರಿಸಿಲ್ಲ. ಸೊ ಒಂದೇ ಸರಿ ಟಿ ಎಚ್ ಆರ್ ಕೊಟ್ಟರೆ ಟ್ವೆಂಟಿ ಫೈವ್ ಡೇಸ್ ಅಂತ ತೋರಿಸ್ಬಿಟ್ಟು ಅಪ್ ಅಪ್ಲೋಡ್ ಮಾಡಿಕೊಂಡು ಟಿ ಎಚ್ ಆರ್ ಅಂತ ಹೇಳಿ ಬ್ಲರ್ ಮಾಡ್ತು. ಇಲ್ಲಾಂದರೆ ಅದರದ್ದು ಒಂದು ವೀಡಿಯೋ ಮಾಡ್ತಿದ್ದೆ. ಸೊ ಅದಿಷ್ಟು ಆಗಿಲ್ಲ. ಇವಾಗ ಇದನ್ನು ನೋಡೋಣ ನೆಕ್ಸ್ಟು ಏನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ E C C E learning ಅಂತ ಹೇಳ್ಬಿಟ್ಟು ಇ ಸಿ ಸಿ ಕೋರ್ಸ್ ಅಂತ ನಾವೊಂದು ತೋರಿಸಿದ್ದೆ, ಇ ಸಿ ಸಿ ಲರ್ನಿಂಗ್ ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ. ಸೊ ಅದು ವಿಡಿಯೋನ ನಾನು ಹಾಕ್ತೀನಿ, ಕೇಳಿಸ್ಕೊಳ್ಳಿ.
नमस्ते, आदाब, सत श्री अकाल। आइए हम आधारशिला में बताए गए सातवें हफ्ते के चौथे दिन की गतिविधियों को समझें।
ಇದು ಫುಲ್ಲು ಹಿಂದಿಯಲ್ಲೇ ಇರೋದು. ಅದು ಏನಾಗಿದೆ ಅಂದರೆ ಇದರಲ್ಲಿ ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ನಾವು ಅಂಗನವಾಡಿ ಬಂದಮೇಲೆ ನಾವು ಹೇಗೆ
पहला हिस्सा, स्वागत और खेल में कक्षा में दोस्ताना माहौल बनाएं और बच्चों का स्वागत करें। मॉर्निंग सर्कल में व्यायाम, जांच और उपस्थिति लें। बच्चों को खेल खेलने दें और नाश्ता कराएं।
ಹೊಸದಾಗಿ ಸಾರಿ ನಾವು ಹೇಗೆ ಕ್ಲೀನ್ ಮಾಡ್ಕೊಳ್ತೀವಿ, ಮಕ್ಕಳನ್ನ ಕರ್ಸ್ಕೊಳ್ತೀವಿ, ಆಮೇಲೆ ಫಸ್ಟು ಅವರನ್ನು ಸ್ವಚ್ಛತೆಯನ್ನು ನೋಡ್ಕೊಳ್ತೀವಿ, ಆಮೇಲೆ ಮಕ್ಕಳನ್ನು ನಾವು ಹೇಗೆ
एक घंटे बाद अगले हिस्से की गतिविधियां शुरू करें। दूसरे हिस्से खेल और सीख में पांच गतिविधियां होती हैं जिन्हें रोज किया जाता है। हर गतिविधि का कोड आधारशिला पुस्तिका में दिया गया है, जिसे आप इन्हें आसानी से पढ़ और समझ सकते हैं।
ನಮ್ಮನ್ನು ಅವ್ರ ಜೊತೆ ನಮ್ಮ ಮಾತಾಡೋ ಜೊತೆಗೆ ಅವ್ರು ತೊಡಸ್ಕೊಳ್ತೀವಿ. ಮೊದಲು ನಾವು ಫುಡ್ ಕೊಡ್ತೀವಿ, ಆಮೇಲೆ ಅವ್ರಿಗೆ ಯೋಗಾಸನ ಮಾಡಿಸ್ತೀವಿ, ಶಾಲಾ ಪೂರ್ವ ಶಿಕ್ಷಣವನ್ನು ಮಾಡ್ತೀವಿ.
पहले भाग, चलो गीत कहानियां बुने के बीस मिनट में आप बच्चों के साथ छोटा बड़ा से संबंधित अवधारणा पर गीत गाएं।
ಹೀಗೆ ಇದೇ ಥರನೇ ಪ್ರತಿಯೊಂದನ್ನು ನಾವು ಅವ್ರು ಏನು ಮಾಡ್ತಿದ್ದಾರೆ ವಾಯ್ಸ್ ಓವರಲ್ಲಿ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ.
इसे मजेदार बनाने के लिए आप बच्चों को शरीर से अलग अलग क्रियाएं कराएं।
ಇದು ಕಂಪ್ಲೀಟಾಗಿ ಮುಗಿದ ನಂತರ ನಾನು ನೆಕ್ಸ್ಟಿಗೆ ಮೂವ್ ಆಗ್ತೀನಿ, ಏನು ಏನಿದೆ ಅಂತ ಹೇಳ್ಬಿಟ್ಟು.
दूसरे भाग, चलो कुछ नया खोजें के तीस मिनट में प्राथमिक रंगों जैसे लाल, नीला और पीला की वस्तुओं को छांटने के लिए बच्चों को प्रेरित करें।
ಬಟ್ ಇವತ್ತಿನ ಡೇಟೇ ಇದೆ, ನೋಡೋಣ ಅಂತ ಪರೀಕ್ಷೆ ಮಾಡಿತ್ತು. ಹಂಗೆ ನೋಡಿದ್ದೀನಿ, ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತ್ನಾಲ್ಕು ಡೈರೆಕ್ಟಾಗಿ ಅವ್ರು ಅಷ್ಟು ಡೀಟೇಲ್ಸು ಹಿಂದಿಯಲ್ಲಿ ಹೇಳ್ತಾ ಇದ್ದಾರೆ. ಒಂದು ದಿನದ ಸಹ ಏನು ನಾವು ಫುಡ್ ಶಾಲಾ ಪೂರ್ವ ಶಿಕ್ಷಣ ಏನು ಮಾಡ್ತೀವಿ, ಫುಡ್ ಕೊಡೋದೇ ಆಗಲಿ, ಪಾಠ ಹೇಳ್ಕೊಡೋದಾಗಲಿ, ಏನೇ ಡ್ಯಾನ್ಸ್ ಮಾಡೋದಾಗಲಿ, ಒಂದು ಬಣ್ಣ ಗುರ್ತಿಸೋದೇ ಆಗಲಿ, ಪ್ರತಿಯೊಂದನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
इसके बाद उन्हें इन रंगों को मिलाने के लिए प्रोत्साहित करें और देखें कि कौन सा नया रंग उत्पन्न होता है। तीसरे भाग, चलो सुने और बातें करें के बीस मिनट में बच्चों को रोजमर्रा की गतिविधियों के चित्र कार्ड दिखाएं और उनसे दिन भर की गतिविधियों के बारे में चर्चा करें।
ಅದು ವಾಯ್ಸು ಹಿಂದಿಯಲ್ಲಿ ಹೇಳ್ತಾ ಇದ್ದಾರೆ. ಅದು ನೋಡೋಣ ನೆಕ್ಸ್ಟು ಏನಾಗುತ್ತೆ ಅಂತೇಳಿ.
चौथे भाग, चलो कुछ अनोखा बनाएं के पच्चीस मिनट में चिकनी मिट्टी के माध्यम से उपकरण जैसे टीवी, मोबाइल, कैमरा आदि बनाने में मदद करें और इन उपकरणों का उपयोग अभिनय से दर्शाने के लिए प्रोत्साहित करें। पांचवें भाग, चलो समझें के बीस मिनट में आप बच्चों को कागज का उपयोग करके विभिन्न आकारों और रंगों के कटआउट बनाने में सहायता करें और उनके रंगों, आकारों पर चर्चा करें। दूसरे हिस्से के बाद बच्चों को तीस मिनट का समय भोजन के लिए जरूर दें। तीसरा हिस्सा, दिन का
ನಿಮಗೆ ಅದಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ಬಿಡ್ತೀನಿ. ಸಿ ಎಮ್ ಎ ಎಮ್ ಅಂತ ಹೇಳ್ಬಿಟ್ಟು ಫಸ್ಟ್ ಇಂಟ್ರಡ್ಯೂಸ್ ಮಾಡಿಸಿದ್ರು. ಸೊ ಅದರಲ್ಲಿ community based management of acute malnutrition ಅಂತ ಹೇಳ್ಬಿಟ್ಟು ಅದನ್ನು ಇಂಟ್ರಡ್ಯೂಸ್ ಮಾಡಿಸಿದ್ದಾರೆ. ಸ್ಯಾಮ್ ನಿಮಗೆ ಗೊತ್ತಿದೆ, ಸಿವಿಯರ್ ಅಕ್ಯೂಟ್ ಮಾಲ್ನ್ಯೂಟ್ರಿಷನ್ ಅಂತ ಹೇಳಿ. ಆಮೇಲೆ S U W, capital S U W ಅಂತ ಬಂದಿದೆ, severe underweight malnutrition, sorry severe underweight ಅಂತ ಹೇಳ್ಬಿಟ್ಟು ಇದಿಷ್ಟು ಬಂದಿದೆ. ಅದನ್ನು ಇನ್ನೂ ಏನು ಹೊಸ್ದಾಗಿ ಮುಂದೆ ತೊಗೊಂಡೋಗ್ತಾರೆ ಗೊತ್ತಿಲ್ಲ, ನೋಡೋಣ. ಅದ್ರ ಬಗ್ಗೆ ಅವರು ಇಂಟ್ರಡ್ಯೂಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಸೊ ನಾನು ಇದರಲ್ಲಿ ಮುಗೀತು, ಅದು ವಾಯ್ಸ್ ಓವರ್ the D ಅಂತ ಹೇಳ್ಬಿಟ್ಟು ಅದು ಮುಗಿತಾ ಬಂತು. ಮುಗಿತಾ ಬಂದ ತಕ್ಷಣ ಇಲ್ಲಿ ಕೆಳಗಡೆ ನೀಲಿಯಲ್ಲಿ ನೆಕ್ಸ್ಟ್ ಅಂತ ಇದೆ. ಸೊ ನೆಕ್ಸ್ಟಿಗೆ ನಾನು ಹೋಗ್ತೀನಿ. ಸೊ ಇಲ್ಲಿ ಏನಾಗಿದೆ ಅಂದರೆ minimum two activities have to be completed ಅಂತ ಕೇಳ್ತಾ ಇದ್ದಾರೆ. ಅಂದರೆ ಒಂದು ದಿನದಲ್ಲಿ ಎರಡು ಆ್ಯಕ್ಟಿವಿಟಿಯನ್ನು ನಾವು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ನಾನು ಇಲ್ಲಿ ಏನಿದೆ ಒಂದು ಪಿ ಡಿ ಎಫಲ್ಲಿ ಕೊಟ್ಟಿದ್ದಾರೆ ಅದು. ಆಮೇಲೆ ನೆಕ್ಸ್ಟು ಟ್ವೆಂಟಿ ಮಿನಿಟ್ಸ್, ಅದು ಟ್ವೆಂಟಿ ಮಿನಿಟ್ಸ್ ತಗೊಳುತ್ತೆ. ಸೊ ಸ್ಟಾರ್ಟ್ ಅಂತ ಕೊಟ್ಟಿದ್ದಾರೆ, ನಾನು ಸ್ಟಾರ್ಟ್ ಅಂತ ಹೇಳ್ಬಿಟ್ಟು ಕೊಡ್ತೀನಿ. Next one video plus P D F, ಅದು ಥರ್ಟಿ ಮಿನಿಟ್ಸ್ ಇದೆ. ಈ ಥರ ಸುಮಾರುಗಳು ಇದೇ ಥರನೇ ಪ್ರತಿದಿನ ಒಂದೊಂದು ಒಂದೊಂದು ಇದು ಮಾಡುತ್ತೆ. ಸೊ ಫಸ್ಟ್ ಒನ್ ನಾನು ಇದು ಮಾಡುತ್ತೆ, ಅದರಲ್ಲಿ ಆ್ಯಕ್ಟಿವಿಟಿ ಗೈಡು ನಾನು ಫಸ್ಟ್ ಒನ್ ಇದೆ ಡೆವಲಪ್ಮೆಂಟಲ್ ಡೊಮೈನ್ ಡೈಲಿ ಡೈಲಿ ನಾವು ಮಾಡ್ತಕ್ಕಂಥದ್ದು ಏನಿದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಎಲ್ಲ ಫುಲ್ ಹಿಂದಿಯಲ್ಲಿದೆ.
ಓದ್ಬೋದು ನಾನು, ಬಟ್ ತುಂಬ ಸಣ್ಣ ಅಕ್ಷರಗಳಿದ್ದಾವೆ. ನಾವು ಏನು ಮಾಡ್ತೀವಿ ದೈನಂದಿನ ಕಾರ್ಯಕ್ರಮಗಳನ್ನು ಅದನ್ನು ಅಷ್ಟು ಇದರಲ್ಲಿ ಡೀಟೇಲಾಗಿ ಹೇಳ್ಕೊತ ಬಂದಿದ್ದಾರೆ. ಸೊ ಇದನ್ನು ಕಂಪ್ಲೀಟ್ ಮಾಡ್ತಿದ್ದೀನಿ ನಾನು. ಇದು ಪಿ ಡಿ ಎಫಲ್ಲಿ, ಇದು ಪಿ ಡಿ ಎಫ್ ಮೂಲಕವಾಗಿದೆ. ಸೊ ಇದನ್ನು ಹೋಗ್ತೀನಿ ನೆಕ್ಸ್ಟು. ಸೊ ಈ ಆ್ಯಕ್ಟಿವಿಟಿ ಕಂಪ್ಲೀಟೆಡ್ ಅಂತ ಹೇಳಿ ತೋರಿಸುತ್ತೆ. ಈ ಆ್ಯಕ್ಟಿವಿಟಿನ ನಾನು ಮಾಡಿ ತೋರಿಸ್ತೀನಿ. ಆ್ಯಕ್ಟಿವಿಟಿ ಕಂಪ್ಲೀಟ್ ಅಂತ ಕೊಟ್ಟು ರೈಟ್ ಮಾರ್ಕ್ ಬಂದರೆ ನೆಕ್ಸ್ಟ್ ಅಂತ ತೋರಿಸ್ತಾ ಇದೆ ನೀಲಿಯಲ್ಲಿ. ನೆಕ್ಸ್ಟ್ ಅಂತ ಆ್ಯಕ್ಟಿವಿಟಿ ಕಂಪ್ಲೀಟೆಡ್, ಅದಷ್ಟು ಆಯಿತು. ಸೊ ಇಲ್ಲಿಗೆ ಏನು ಬರುತ್ತೆ, ಕಂಪ್ಲೀಟ್ ಅಂತ ಹೇಳಿ ಗ್ರೀನಲ್ಲಿ ತೋರಿಸುತ್ತೆ ಇವತ್ತಿನ ಆ್ಯಕ್ಟಿವಿಟೀಸು ನಾವು ಮಾಡಿದ್ದೀವಿ ಅಂತ. ಸೊ ನೆಕ್ಸ್ಟ್ ಒನ್ ಏನು ಬಂದಿದೆ, ನೆಕ್ಸ್ಟ್ ಒನ್ ವೀಡಿಯೋ ಇದೆ, ಪ್ಲಸ್ ಪಿ ಡಿ ಎಫ್ ಇದೆ, ಪ್ಲಸ್ ಅಂದರೆ ಅದು ತರ್ಟಿ ಮಿನಿಟ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ದಾರೆ. ಸೊ ನಾನೇನು ಮಾಡ್ತೀನಿ, ಸ್ಟಾರ್ಟ್ ಬಟನ್ನ ಒತ್ತೀನಿ. ನೋಡೋಣ ಅದರಲ್ಲೂ ಏನಿದೆ ಅಂತ ಹೇಳಿ. ಇದರಲ್ಲಿ ಇದರಲ್ಲೂ ಅಷ್ಟೇ ಹಿಂದಿಯೆಲ್ಲ ಇದೆ. ದೈನಿಕ ದೈನಂದಿನ ಕಾರ್ಯಕ್ರಮದಲ್ಲಿ ನಾವೇನು ಮಾಡ್ತೀವಿ, ಬರ್ಸೋದು, ಆಟಾಡೋದು, ಆಮೇಲೆ ಕಲರ್ಗಳನ್ನು ಗುರುತಿಸೋದು, ಮತ್ತು ಮಣಿಗಳನ್ನು ಪೋಣಿಸೋದು, ಇದೇ ಥರನೇ ತುಂಬ ಆ್ಯಕ್ಟಿವಿಟೀಸ್ಗಳನ್ನು ಇದ್ದಾವೆ. ಸೊ ಸ್ಟಾರ್ಟ್ ಅಂತ ಒತ್ತೀನಿ. ಇಲ್ಲಿ ಮತ್ತೆ ವಿಡಿಯೋ ಬರುತ್ತೆ, ವಿಡಿಯೋನ ಅಪ್ಲೈ ಮಾಡ್ತೀನಿ. ಇಲ್ಲಿ ಇಲ್ಲೂ ಅಷ್ಟೇ ಸಿಕ್ನಿಕಿ ಪ್ರತಿಫಲ್ ಅಂದರೆ ಒಂದೊಂದು ಒಂದೊಂದು ಕಲೀಲಿಕ್ಕೆ ಅಂಶಗಳಿದ್ದಾವೆ ಅಂತ ಹೇಳುತ್ತೆ. ಸೊ ಅದ್ರ ಮೇಲೆ ಮತ್ತೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಅದು ಟೈಮ್ ತೊಗೊಳುತ್ತೆ ಒಂದು ಸ್ವಲ್ಪ ಹೊತ್ತು. ಆದರೆ ಇದು ತರ್ಟಿ ಮಿನಿಟ್ಸ್ ಇರೋದು ವಿಡಿಯೋ. ಇದು ವಿಡಿಯೋನ ನೋಡೋಣ ಈಗ ಏನು ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವರೆಲ್ಲ ಹಿಂದಿಯಲ್ಲೇ ಹೇಳ್ಕೊಡ್ತಾಯಿದ್ದಾರೆ. ಇಲ್ಲಿ ಅವರು ಕಲರ್ಗಳನ್ನು ಗುರ್ಸ್ ಗುರ್ಸೋದು ಹೇಳ್ಕೊಡ್ತಾ ಇದ್ದಾರೆ. ಕೆಂಪು ಮತ್ತು ಬಿಳಿದು, ಕಂ ಕೆಂಪು ಮತ್ತು ಬಿಳಿ ಬಣ್ಣ ಸೇರಿದ್ರೆ ಯಾವ ಬಣ್ಣ ಬರುತ್ತೆ ಅಂತ ಕೇಳಿ ಮಕ್ಕಳ ಕೈಲಿ ಅದನ್ನು ಮಾಡಿಸ್ತಾ ಇದ್ದಾರೆ. ಇದೇ ಥರನೇ ಪ್ರತಿಯೊಂದನ್ನು ಮಾಡಿಸ್ತಾ ಹೋಗ್ತಾರೆ, ಆ್ಯಕ್ಟಿವಿಟೀಸನ್ನು ಪ್ರತಿಯೊಂದನ್ನು ಮಾಡಿಸ್ತಾ ಹೋಗ್ತಾರೆ ಮಕ್ಕಳ ಕೈಲಿ. ಈಗ ಹಳದಿ ಹಾಕ್ತಾರೆ, ಇದೇ ಥರ ಬಣ್ಣ ಬಣ್ಣಗಳನ್ನು ಹಾಕಿ ಮಾಡಿಸೋದನ್ನು ತೋರಿಸ್ತಾ ಇದ್ದಾರೆ. ಅಂದರೆ ನಾವು ಅದೇ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಫಸ್ಟು ಮೊದಲಿಗೆ ನಾವು ಮಾಡಬೇಕು, ಆಮೇಲೆ ಮಕ್ಕಳ ಕೈಲಿ ಈ ಥರವನ್ನು ನಾವು ಮಕ್ಕಳ ಕೈಲಿ ಮಾಡಿಸ್ಬೇಕಾಗತ್ತೆ.
कोई चीजें लेकर आ सकते हो अपने आसपास से?
इस खेल को और मजेदार बनाने के लिए और रंगों की समझ बढ़ाने के लिए आप बच्चों को उनके द्वारा बनाए गए रंगों का नाम बताएं और उस रंग की कौन-कौन सी चीजें उन्हें देखने को मिलती हैं या उनके पास पड़ी हैं, वो भी आप उन्हें दिखाने के लिए कह सकते हैं।
ಈ ಮಕ್ಳ ಕೈಲಿ ಈ ಥರ ಮಾಡಿ ತೋರಿಸಿ ಯಾವ್ಯಾವ ಬಣ್ಣ ಏನಿದೆ, ನಾವು ಹಿಂದ್ಗಡೆ ತ ಕಾಣಿಸ್ತಕ್ಕಂಥ ಚಿತ್ರಗಳಲ್ಲಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ಬೇಕು. ಅವರು ಬಣ್ಣ ಇದು ಮಾಡ್ತಾರೋದ್ರಿಂದ ನಾವು ಹಾಕೊಂಬಿಟ್ಟಿರೋ ಬಟ್ಟೆಲಿದೆಯೋ ಏನಿದೆ ಅಥವಾ ಹಿಂದ್ಗಡೆ ಚಾರ್ಟಲ್ಲಿದೆಯೋ ಅಂತ ಹೇಳಿ ಗುರುತಿಸ್ಬೇಕು.
हम आपसे जल्द मिलेंगे एक नए खेल, एक नए वीडियो के साथ। धन्यवाद।
ಸೊ ಇದು ಇದು ಕಂಪ್ಲೀಟ್ ಆಯಿತು. ಇದು ಕಂಪ್ಲೀಟ್ ಆಯಿತು. ನಾನು ಪಿ ಡಿ ಎಫ್ ಡೌನ್ಲೋಡ್ ಮಾಡಿದೆ. So P D F download ಆಯಿತು ಮತ್ತು ಅದೇ ಸೇಮ್ ಡೀಟೇಲ್ಸ್ ಇರೋದು. ಸೊ ಅಲ್ಲಿ ಮುಗೀತು. ನಾನು ಆ್ಯಕ್ಟಿವಿಟಿ ಕಂಪ್ಲೀಟೆಡ್ ಅಂತ ಹಾಕಿದೆ. ಸೊ ಟಿಕ್ ಮಾಡಿದೆ, ನೆಕ್ಸ್ಟ್ ಅಂತ ಹೇಳಿ ಕ್ಲಿಕ್ ಮಾಡಿ ಮಾಡ್ತು. So this is completed. ನಾನು ನೆಕ್ಸ್ಟು ಹೋಗೋಣ ಅಂತ ನೋಡಿದೆ, ಅದೇನಂತ ತೋರಿಸ್ತು. You can now and today learning or do more activities, end today's learning. ದಿನದಲ್ಲಿ ಎರಡೇ ಆ್ಯಕ್ಟಿವಿಟಿ ಮಾಡೋದಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದು. ಸೊ ಇಲ್ಲಿ ನಂದು ಈ ಒಂದು ಆ್ಯಕ್ಟಿವಿಟಿ ಮುಗೀತು. ಸೊ ಇದರಿಂದ ಸೊ ಇವತ್ತು ಇ ಸಿ ಸಿ ಲರ್ನಿಂಗು ನಾವು ಎರಡು ಆ್ಯಕ್ಟಿವಿಟಿಯನ್ನು ಕಂಪ್ಲೀಟ್ ಮಾಡಿದ್ದೀವಿ. ಮೋಸ್ಟ್ಲಿ ದಿನ ಬರ್ಬೋದು, ಏಕೆಂದರೆ ಇವತ್ತೇ ಇದು ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿರೋದ್ರಿಂದ ನನಗೂ ಗೊತ್ತಿಲ್ಲ. ಇವತ್ತು ಎರಡು ಕಂಪ್ಲೀಟ್ ಮಾಡಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ನಾಳೆನೂ ಇದೇ ಥರ ಇರ್ಬೋದು. ನಿಮಗೆ ಇದೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ಗ್ರೋತ್ ಹಿಸ್ಟ್ರಿ ಅಂತ ಹೇಳ್ಬಿಟ್ಟು ನಿಮಗೆ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತಾರೆ. ಒಂದು ಫುಲ್ ಹಿಸ್ಟ್ರಿ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಒಂದು ಇದು ಇದೆ, ಅದು ಹಿಸ್ಟ್ರಿ ಕಂಪ್ಲೀಟ್ ತೆಗೆಯುತ್ತೆ. ಮಾಡ್ರೇಟಲ್ಲಿದೆಯೋ, ಸಿವಿಯರಲ್ಲಿದೆಯೋ, ಗ್ರೀನಲ್ಲಿದೆಯೋ, ಬ್ಲೂ ಅಲ್ಲಿದೆಯೋ, ಪರ್ಪಲಲ್ಲಿದೆಯೋ ಅಂತ ಹೇಳ್ಬಿಟ್ಟು ನಿಮಗೆ ಹಿಂದೆ ಒಂದು ಸತಿ ತೋರಿಸುತ್ತೆ. ಕಲರ್ ಕೋಡಿಂಗು, ಯಾವ ಮಗು ಯಾವ ಕಲರಲ್ಲಿದೆ, ಯಾವ ಮಗು ಯಾವ ತೂಕದಲ್ಲಿದೆ, ಯಾವ ಹಂತದಲ್ಲಿದೆ ಅಂತ ಹೇಳ್ಬಿಟ್ಟು. ಗ್ರೀನ್ ಬಂದರೆ ನಾರ್ಮಲು, ರೆಡ್ ಬಂದರೆ ಸಿವಿಯರು, ಆಮೇಲೆ ಮ್ಯಾಮ್ ಬಂದರೆ ಯೆಲ್ಲೋ, ಬ್ಲೂ ಬಂದರೆ ಒಬಿಸಿ, ಪರ್ಪಲ್ ಬಂದರೆ ಓವರ್ ವೆಯ್ಟು. ಇಷ್ಟು ಈ ಥರಗಳನ್ನೆಲ್ಲ ನಿಮಗೆಲ್ಲ ಹೇಳ್ಕೊಟ್ಟಿದೆ ಇದೇ ಥರನೇ. ಇದರಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷ ಇದೆ ಮಗುಗೆ, ಮಗು ಹೆಣ್ಣೋ ಗಂಡೋ, ಅಥವಾ ನಾವು ತೂಕ ಮಾಡಿರ್ತಕ್ಕಂಥ ಡೇಟು ಸಹಿತ ಅದರಲ್ಲಿರುತ್ತೆ, ಆಮೇಲೆ ವರ್ಷಗಳೇ ಇರುತ್ತೆ. ಇದಿಷ್ಟು ನಾನು ಹಿಂದೆ ತೋರಿಸಿದ್ದೆ, ಮತ್ತು ಇವಾಗ ಅದನ್ನೇ ತೋ ಹೇಳಿದ್ದಾರೆ, ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸಿದ್ದೀನಿ. ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೆ ಮತ್ತೆ ಸಿಗೋಣ. ಧನ್ಯವಾದಗಳು.